Hi guys, ನಮಸ್ಕಾರ and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಒಂದು ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಯಾವ ಥರ ವ್ಲಾಗ್ ಇರುತ್ತೆ ಅಂತ, ಬಟ್ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಟೈಮ್ ಆಯಿತು ಈ ಡೈಲಿ ವ್ಲಾಗ್ ಮಾಡಿ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಮಮ್ಮಿ ಆ್ಯನಿವರ್ಸರಿ ಬರ್ತಾ ಇದೆ ನಮ್ಮ ಅಮ್ಮಂದು guys. So twenty seventh April.
ಏನಿಲ್ಲ, ಅಚ್ಚುಕಟ್ಟಾಗಿ ಮನೇಲಿರೋ ಸೀರೆನ ಉಟ್ಕೊಳ್ಳೋಣ ಅಂತ ಇದ್ದೀನಿ ನಾನು, ಇವಳು ಕೇಳ್ತಾ ಇಲ್ಲ.
ಇಲ್ಲ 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 ಮಮ್ ಅದೊಂದು ಇದನ್ನ ಸ್ಟಾರ್ಟ್ ಮಾಡ್ಕೊಂಡ್ ಬಂದೈತೆ ನಮ್ಮಮ್ಮ ಪಾಪ. ಪ್ರತಿ ವರ್ಷ ಏನ ಒಂದು ಹೊಸ ಸೀರೆ, ನಮ್ಮಪ್ಪನೂ ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ, ಅದು ಗೊತ್ತಿಲ್ಲ ಪ್ರತಿ ವರ್ಷ ದೇವಸ್ಥಾನಕ್ಕೆ ಹೋದಾಗೆಲ್ಲ ಅವರು ಅದೇನೋ ಹೂ ಪ್ರಸಾದ ಎಲ್ಲ ಕೊಟ್ಟು ಈ ಥರ ಚೇಂಜ್ ಎಲ್ಲ ಮಾಡಿಸ್ತಾರೆ. ಹಾಗೆ ಸುಮಾರು ವರ್ಷದಿಂದ ಇದು ನಡ್ಕೊಂಡ್ ಬಂದಿದೆ. ಸೊ ನೋಡೋಣ ಈ ವರ್ಷ. ಬಟ್ ಏನಪ್ಪ ಅಂದ್ರೆ ಪ್ರತಿ ವರ್ಷ ನಮ್ಮಮ್ಮ ಏನಾದರೂ ಒಂದು
ನೋಡೋಣ ಯಾವ ದೇವ್ರ ದರ್ಶನಕ್ಕೆ ಹೋಯ್ತೀವಿ ನಾವು ಅಂತ ಗೊತ್ತಿಲ್ಲ. ಯಾವ ದೇವ್ರು ನಮ್ಮನ್ನು ಕರ್ಸ್ಕೊತಾನೆ ನೋಡೋಣ.
ಬಟ್ ಏನಪ್ಪ ಅಂದ್ರೆ ಪ್ರತಿ ವರ್ಷ ನಮ್ಮಮ್ಮ ಏನಾದರೂ ಒಂದು ಗೋಲ್ಡ್ ತಗೋತಾ ಇದ್ದೆ ನೀನು.
ಯಾವ ವಾರ ವಾರ ಯಾವ್ದು ಬತ್ತೈತೆ? ಅಯ್ಯೋ, ಈ ವರ್ಷ ಇಲ್ಲಪ್ಪ.
ಈ ವರ್ಷ ಗೋಲ್ಡ್ ತಗೊಳಕ್ಕೆ ನೋ ಮನಿ.
ಸೀರೆ ತಗೊಂಡ್ರಲ್ಲ. ಈ ವಾರ ಯಾವ್ದು ಬತ್ತೈತೆ? ಇಪ್ಪತ್ತೇಳು.
ಗೊತ್ತಿಲ್ಲ ಯಾವ ವಾರ ಬರ್ತೈತಕ್ಕ,
ಏಪ್ರಿಲ್ ಅಲ್ಲ ಇದು?
ಹ್ಞೂ,
ಏಪ್ರಿಲ್ ಇಪ್ಪತ್ತು.
ನಿನ್ನ ಕ್ಯಾಲೆಂಡರ್ ನೋಡ್ಬಿಟ್ರೆ ಗೊತ್ತಾಗುತ್ತೆ.
ಇವಾಗ ಡೇಟ್ ಎಷ್ಟು?
ಹತ್ತೇಳು
ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. So Sunday, next Sunday.
Sunday,
ಅಮಾವಾಸ್ಯೆ ಸಂಡೇ.
ಅಮಾವಾಸ್ಯೆ ಸಂಡೇ. ಅಮಾವಾಸ್ಯೆಗೆ ನಮ್ಗೆ ಕಟ್ಕೊಂಡೇನಿಲ್ಲ, ಸಂಡೇ ಬರ್ತಾ ಇದೆ. So Sunday full non veg ಊಟ ಜೋರ್.
ಇದು ಕೊಡ ಒಂಚೂರು.
ಹಾಂ mummy, Sunday full non veg ಊಟ ಜೋರ್.
ಹಾಂ, ಹ್ಞೂ, ಮಾಡೋಣ.
Okay guys, so twenty seventh April ಮಮ್ಮಿದು anniversary. So ಆ್ಯನಿವರ್ಸರಿಗೆ plan ಇವಾಗಿಂದಾನೇ start ಮಾಡಬೇಕು. ಪ್ರತಿ ವರ್ಷ ತುಂಬ ಬೇಗನೆ ಸ್ಟಾರ್ಟ್ ಮಾಡಿಬಿಡ್ತಿದ್ವಿ. ನಮ್ಮ ಅಮ್ಮಂಗೆ ಸೀರೆ ಎಲ್ಲ ಹೋಗ್ಬಿಟ್ಟು ತಗೊಬರ್ತಿದ್ದೆ. ಮಮ್ಮಿ ಈ ವರ್ಷ ಯಾವ ಥರ ಸೀರೆ ಬೇಕು ಹೇಳಿ ನಿಂಗೆ? ಹೋಗ್ಲಿ, ಕ್ರೇಪ್ ಸಿಲ್ಕೇನಾ ಇಲ್ಲ ಕಾಟನ್ ಸೀರೆ?
ಇಲ್ಲ, ಕಾಟನ್ ಸೀರೆ ಚೆನ್ನಾಗಿರುತ್ತೆ. ಕ್ರೇಪ್ ಸಿಲ್ಕ್ ಸಾಕು, ನಾಲ್ಕು ಐದು ಅದು ಅದಕ್ಕಿಂತ ಬೇಕು.
ಕಲರ್ ಬೇರೆ ಬೇರೆ ತಗೊಳಮ್ಮಿ. ಕ್ರೇಪ್ ಸಿಲ್ಕು ಬೇಡವಾ?
ಏ ಬೇಡ ಬೇಡ,
ನಾನು ಕ್ರೇಪ್ ಸಿಲ್ಕೆ ತಗೋತೀಯ ಅನ್ಕೊಂಡೆ.
ಏ ಬೇಡ, ಕಾಟನ್ ಸೀರೆ ತಗೊಂಡು
ಕಾಟನ್ ಸೀರೆನಾ? ಓಕೆ ಗೈಸ್, ಸೊ ಮಮ್ಮಿಗೆ ಕಾಟನ್ ಸ್ಯಾರಿ ಬೇಕಂತೆ.
ಚೆನ್ನಾಗಿರುತ್ತೆ,
ಬಟ್ ಕಾಟನ್ ಸ್ಯಾರಿನಲ್ಲಿ ಯಾವ ಥರ ತಗೊಳ್ಳೋದಾ? ಓಕೆ ನೋಡೋಣ ಬಿಡಿ. ಸೊ ನೋಡೋಣ.
ಚೆನ್ನಾಗಿರುತ್ತೆ.
ಕಾಟನ್ ಇನ್ನೂ ಸ್ಯಾರಿ ಶಾಪಿಂಗ್ ಹೋಗಿಲ್ಲ, ಇನ್ನು ಹತ್ತು ದಿನ ಅಷ್ಟೇ ಇರೋದು. ನಾವು ಸ್ಯಾರಿ ಶಾಪಿಂಗ್ ಹೋಗಿ ಆ ಸ್ಯಾರಿ ತೊಗೊಂಬಂದು ಬ್ಲೌಸ್ ಹೊಲ್ಸ್ಕೊಂಡು ನಮ್ಮಮ್ಮ ಟ್ವೆಂಟಿ ಸೆವೆಂತ್ ಏಪ್ರಿಲ್ಗೆ ಹಾಕೊಂಡಾಗ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇವಾಗ ಫಸ್ಟ್ ಹೋಗ್ಬಿಟ್ಟು ಇವಾಗ ಬೆಳಗ್ಗೆ ಬೆಳಗ್ಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಬಂದು ಫ್ರೆಶ್ ಆಗಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಗಾಯ್ಸ್, ಸೊ ರೆಡಿ ಆಯಿತು ನಂದು. ಆ್ಯಂಡ್ ನೋಡ್ಬೋದು ಪ್ರಿಟಿ ಪ್ರಿಟಿಯಾಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ನನ್ನ ಡ್ರೆಸ್ ಚೆನ್ನಾಗಿದೆಯಾ? ಸೊ ಒಂದು ಫ್ರಾಕ್ ಲೈಕ್ ಇತ್ತೀಚೆಗೆ ನನಗೆ ಫ್ರಾಕ್ಸಲ್ಲಿ ತುಂಬ ಜಾಸ್ತಿ ಇಂಟ್ರೆಸ್ಟ್, ಸೊ ಫ್ರಾಕ್ಸೇ ತರಿಸ್ಕೊಂಡಿದ್ದೆ. ಆ್ಯಂಡ್ ರೆಡಿ ಎಲ್ಲ ಆಗಿದ್ದೀನಿ. ಸೊ ನನ್ನ ಲಿಪ್ ಶೇಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನನಗೆ ರೀಸೆಂಟ್ಲಿ ತುಂಬ ಕಾಮೆಂಟ್ ಬರುತ್ತೆ, ನಿಮ್ಮ ಲಿಪ್ ಶೇಡ್ ಬಗ್ಗೆ ಹೇಳಿ, ನೀವು ಯಾವ ಲಿಪ್ಸ್ಟಿಕ್ ಯೂಸ್ ಮಾಡ್ತೀರಾ ಅದನ್ನು ಹೇಳಿ ಅಂತ.
So guys, Staze ಬ್ಯೂಟಿಲಿ ಬಂದ್ಬಿಟ್ಟು nine to nine Creme de la Matte ಲಿಪ್ಸ್ಟಿಕ್ನ launch ಮಾಡಿದೆ. ಇದರಲ್ಲಿ ಎಂಟು ಡಿಫ್ರೆಂಟ್ ಶೇಡ್ಸ್ನ ಕೂಡ ಲಾಂಚ್ ಮಾಡಿದೆ. ಇದು ತುಂಬಾ ಸಖತ್ತಾಗಿರುವಂಥ ಶೇಡ್.
ಸೊ ಇತ್ತೀಚೆಗೆ ನಾನು ಈ ಒಂದು ಏಯ್ಟ್ ಲಿಪ್ಸ್ಟಿಕ್ಸ್ನ ತರಿಸಿದ್ದೀನಿ ಗೈಸ್. ಆ್ಯಂಡ್ ಇದು ತುಂಬಾ ಸಖತ್ತಾಗಿ, like literally I can't stay calm without sharing this to you. So ತುಂಬಾ ಚೆನ್ನಾಗಿದೆ. ಈ ಲಿಪ್ಸ್ಟಿಕ್ಸಲ್ಲೇ ಒಂದು ಲಿಪ್ಸ್ಟಿಕ್ನ ನಾನು ಇವತ್ತು ಹಚ್ಚಿರೋದು. ತುಂಬಾ ಲೈಕ್ ಆ ಒಂದು ಕ್ರೀಮಿ ಟೆಕ್ಸ್ಚರ್, ಆ ಒಂದು ಆ ಸಖತ್ ಲಿಪ್ಸ್ನ ಮಾಯಿಶ್ಚ್ ಆಗಿ ಚೆನ್ನಾಗಿಡುತ್ತೆ. ಸೊ ಪ್ರತಿಯೊಂದು ಶೇಡು ತುಂಬಾ ಸಖತ್ತಾಗಿದೆ. ನಾನು ಒಂದೊಂದು ಶೇಡ್ನು ನೋಡಿದ್ದೀನಿ ಆ್ಯಂಡ್ ಎಲ್ಲ ಶೇಡ್ನು ನಿಮ್ಮ ಜೊತೆ ಸ್ವಾಚ್ ಮಾಡಿ ಶೇರ್ ಮಾಡ್ತೀನಿ. ಒಬ್ಬೊಬ್ರದ್ದು ಸ್ಕಿನ್ ಟೋನ್ ಬೇರೆ ಬೇರೆ ಇರುತ್ತೆ. ಸೊ ಅವ್ರ ಸ್ಕಿನ್ ಟೋನ್ ಮ್ಯಾಚ್ ಆಗುವಾಗೆ ನೀವು ಲಿಪ್ಸ್ಟಿಕ್ನ ಕೂಡ ಚೂಸ್ ಮಾಡ್ಕೋಬೋದು. ಸೊ ಬನ್ನಿ ತೋರಿಸ್ತೀನಿ ಈ ಕಂಪ್ಲೀಟ್ ಏಯ್ಟ್ ಶೇಡ್ಸ್ ಲೈಕ್ ಯಾವ್ಯಾವ ರೀತಿಯಾಗಿದೆ ಅಂತ.
ಪ್ರತಿಯೊಂದು ಶೇಡ್ದು ಹೆಸರನ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ ಗೈಸ್. ಆ್ಯಂಡ್ ಇನ್ನೊಂದು ಬೆಸ್ಟ್ ಪಾರ್ಟ್ ನನಗೆ ಏನು ಅನಿಸ್ತು ಗೊತ್ತಾ, ನಾವು ಒಳಗಡೆ ಲಿಪ್ಸ್ಟಿಕ್ ಶೇಡ್ ಏನಿದೆಯೋ ಅದ್ರದ್ದು ಪ್ಯಾಕೇಜಿಂಗ್ ಕೂಡ ಅದೇ ಶೇಡಲ್ಲೇ ಮಾಡಿದ್ದಾರೆ. ಸೊ ಇನ್ನೂ ಸಖತ್ತಾಗಿರುತ್ತೆ. ಸೊ ಸೊ ಇದನ್ನು ಸ್ವಾಚ್ ಮಾಡಬೇಕಾದ್ರೇ ನೋಡ್ಬೋದು, ಇದ್ರದ್ದು ತುಂಬಾ ಬಟರಿ ಸಾಫ್ಟ್ ಗ್ಲೈಡ್ ಆಗುತ್ತೆ. ಹಾಗೂ ಇದು ಬಂದು enriched with vitamin E. So ಅದರಿಂದ ನಮ್ಮ ಲಿಪ್ ಬಂದು ತುಂಬಾ ಜಾಸ್ತಿ ನರಿಶ್ಡ್ ಆಗು ಇರುತ್ತೆ ಹಾಗೂ ಹ್ಯಾಪಿ ಆಗು ಅನಿಸುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ಏಯ್ಟ್ ಅವರ್ಸ್ ಅಷ್ಟು ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಇದು. ಸೊ ಯಾವುದೇ ಥರದ ಟೆನ್ಷನ್ ಇರಲ್ಲ ರೀ ಅಪ್ಲಿಕೇಶನ್ ಮಾಡಬೇಕು ಅಂತ. ಪ್ರತಿಯೊಂದು ಶೇಡು ನೋಡ್ಬೋದು ನೀವು ಎಷ್ಟು ಪಿಗ್ಮೆಂಟೆಡ್ ಆಗಿದೆ ಅಂತ. ಲೈಕ್ ಜಸ್ಟ್ ಒನ್ ಸ್ವಾಚ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಓಕೆ ಗೈಸ್, ಸೊ ನೋಡಿದ್ರಲ್ಲ ಈ ಕಂಪ್ಲೀಟ್ ಏಯ್ಟ್ ಶೇಡ್ಸ್ ಕೂಡ ತುಂಬಾ ಸಖತ್ತಾಗಿದೆ. ಆ್ಯಂಡ್ ಇದರಲ್ಲಿ ನನ್ನ ಫೇವ್ರೆಟ್ ಟೂ ಶೇಡ್ಸ್, ಲೈಕ್ ನಾನು ತುಂಬ ಜಾಸ್ತಿ ಬಳಸುವಂಥ ಟೂ ಶೇಡ್ಸ್ ಬಂದು ಫಸ್ಟ್ ಬಂದು ಬಂದು ಇದು ಝೀರೋ ಫೋರ್ ಟೆಕಿಲಾ ಸನ್ರೈಸ್ ಅಂತ. ಇದು ತುಂಬ ನನಗೆ ಜಾಸ್ತಿ ಇಷ್ಟ.
ಅದ್ರದ್ದು ಬಟರಿ ಸಾಫ್ಟ್ ಗ್ಲೈಡ್ ಎಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಒಂಥರ ತುಂಬ ನರಿಶ್ಮೆಂಟ್ ಕೊಡುತ್ತೆ ನನ್ನ ಲಿಪ್ಗೆ ಅಂತಲೇ ಅನಿಸ್ತು.
ನೋಡಿ ನನ್ನ ಲಿಪ್ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. So this is like my most favourite shade ಇದರಲ್ಲಿ. ಆ್ಯಂಡ್ ಇದೊಂದು ಶೇಡ್ ಕೂಡ ತುಂಬ ಜಾಸ್ತಿ ಇಷ್ಟ. ಸೊ ಇದು ಬಂದು ಝೀರೋ ಸೆವೆನ್ ಹಾಟ್ ಟಾಡಿ ಅಂತ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಈ ಒಂದು ಶೇಡ್. ಸೊ ಇದನ್ನ ಅಪ್ಲೈ ಮಾಡಿ ತೋರಿಸ್ತೀನಿ. ಲೈಕ್ ನಿಮ್ಗೆ ಏನಾದರೂ ನ್ಯೂಟ್ರಲ್ ಮೇಕಪ್ ಅಥವಾ ಈ ಥರ ನೋ ಮೇಕಪ್ ಮೇಕಪ್ ಲುಕ್ ಅಥವಾ ಅಥವಾ ತುಂಬಾ ಜಾಸ್ತಿ ಬೊಹಿಮಿಯನ್ ಟೈಪ್ ಮೇಕಪ್ ಮಾಡಬೇಕು ಅಂದರೆ ಈ ಶೇಡ್ ತುಂಬ ಸಖತ್ತಾಗಿ ಹೋಗುತ್ತೆ. ನೋಡ್ಬೋದು ಎಷ್ಟು ನ್ಯೂಟ್ರಲ್ ಆಗಿ ಕಾಣುತ್ತೆ ಲಿಪ್ ಮೇಲೆ. ಆ್ಯಂಡ್ ಸೊ ಈ ಒಂದು ಶೇಡ್ ಕೂಡ ತುಂಬ ಜಾಸ್ತಿ ಇಷ್ಟ ಆಗುತ್ತೆ. ಲೈಕ್ ಡೈಲಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಆ್ಯಂಡ್ ಫಸ್ಟ್ ಶೇಡ್ ನೀವೇನಾದರೂ ಪಾರ್ಟಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಅದನ್ನು ಹಾಕೋಬೋದು. ಸೊ ಎಲ್ಲ ಶೇಡ್ಸ್ ಕೂಡ ತುಂಬ ಚೆನ್ನಾಗಿದೆ ಗೈಸ್. ಸೊ ಗೈಸ್, ಈ ಎಲ್ಲ ಶೇಡ್ಸ್ ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಇನ್ಫ್ಯಾಕ್ಟ್ ನೀವು ನನ್ನ ಈ ಒಂದು coupon code Supriya twenty twenty ಫೈವ್ನ use ಮಾಡಿದ್ರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಅಷ್ಟು ಆಫ್ ಕೂಡ ಸಿಗುತ್ತೆ on Staze Beauty dot com. ಹಾಗೂ ಗೈಸ್, ಈ ಎಲ್ಲ ಲಿಪ್ಸ್ಟಿಕ್ಸು ನಿಮಗೆ ಅಮೆಝಾನ್, ನೈಕಾ ಹಾಗೂ ಪರ್ಪಲಲ್ಲಿ ಕೂಡ ಅವೈಲೇಬಲ್ ಇದೆ. ಸೊ ಇದರಲ್ಲಿ ಯಾವುದಾದ್ರೂ ಲಿಪ್ಸ್ಟಿಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಬನ್ನಿ ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಓಕೆ ಗೈಸ್, ಸೊ ಲಿಪ್ಸ್ಟಿಕ್ಸ್ ಏ ಲಚ್ಚಿ ನೋಡೆ, ಲಿಪ್ಸ್ಟಿಕ್ಸ್ ನೋಡೆ. ಏಯ್ ಏಯ್ ಹುಡುಗಿ ಯಾಕೆ ಹಿಂಗ್ ಆಡ್ತಿ?
ಹ್ಞೂ ಹ್ಞೂ
ನಂದು ಹೊಸ ಲಿಪ್ಸ್ಟಿಕ್ ತಗೊಂಡ?
ಏ ಇಲ್ಲ ಕಣೆ, ಹಳೇದು ಇಲ್ಲ ನೋಡಿಲ್ಲಿ.
ಹಾ, ಇನ್ನೇನದು ಹೊಸದದು, ಹೊಸದೇ ಕಣೆ ಅದು. ನೋಡಿ ನನ್ನ ಲಿಪ್ಸ್ಟಿಕ್ಸ್ ನೋಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ನಮಗೋಸ್ಕರ ಅಷ್ಟೊಂದು ಲಿಪ್ಸ್ಟಿಕ್ ಕೊಡ್ತಾಳಂತೆ ಇವಾಗ.
ಲಿಪ್ಸ್ಟಿಕ್ಸ್ ನೋಡ್ಬೇಕು.
ನಾನು ಹಾಗೂ ನಂದು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ದೀವಿ ನಮಗೆ ಯಾವ ಕಲರ್ಸ್ ಬೇಕು ಅಂತ.
ಲಿಪ್ಸ್ಟಿಕ್
ನಾನು ಅಷ್ಟೇ, ನಾನು ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ನನ್ನ ಕಲರ್ ಬಿಟ್ಟು ನಿನ್ನ ಕಲರ್ ತಗೊಳ್ಳಿ.
ನೀನು ಡಬ್ಬ ಡಬ್ಬ ಕಲರ್ ಆಚೆ ಇಟ್ಬಿಟ್ಟು ಆಮೇಲೆ ನನಗೆ ಕೊಲಾಬ್ರೇಷನ್ ಮಾಡ್ತಿದ್ದೆ ಅದು.
ಆಯ್ತು,
Collaboration, first half collaboration ಆಯಿತು.
ಅಲ್ಲ, ಆಮೇಲೆ ನಾನು ಡಬ್ಬ ಡಬ್ಬ ಅಂತ ಹೇಳ್ದಲ್ಲ, ಅದಕ್ಕೆ ತೋರಿಸು ಇದು.
ಅಯ್ಯೋ ನೋಡಿ
ಏನೋ ಮಾಡಿದೆ ಲಕ್ಷಿತು.
ಯಾಕೋ. ಓಕೆ ಗೈಸ್, ಸೊ ನನಗೆ ಆ್ಯಕ್ಚುಲಿ ಒಂದು ಕಾಮೆಂಟ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ, ಸ್ವಲ್ಪ ಸೈಡಿಗೆ ಬರ್ರಿ. ಸೊ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಾ ಇದ್ರಿ ಏನಪ್ಪ ಅಂದರೆ, ಸುಪ್ರಿಯಾ ನಮ್ಮದು ಮದುವೆ ಇದೆ, ಒಳ್ಳೆ ಮೇಕಪ್ ಆರ್ಟಿಸ್ಟ್ನ ಸಜೆಸ್ಟ್ ಮಾಡಿ ಅಂತ.
ನನಗೂ ಕೇಳಿದ್ರು ಕಣೆ.
ಬಟ್ ನಾನು ತುಂಬ ಸತಿ ನಾವು ಸಜೆಸ್ಟ್ ಮಾಡಿದ್ದೀವಿ. ಸೊ ನಾನು ಬೆ ನಾನು ಹಾನೆಸ್ಟಾಗಿ ಫುಲ್ ಹಾರ್ಟೆಡ್ಲಿ ಮತ್ತು ಪ್ರಾಂಪ್ಟಾಗಿ ಸಜೆಸ್ಟ್ ಮಾಡೋದು ಅಂದರೆ ನಾನು ಅರುಣನ ಸಜೆಸ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಲೈಕ್ ಆ ಒಂದು ಫಿನಿಶಿಂಗ್ ಪ್ರತಿಯೊಂದು ನೀವು ಎಷ್ಟೊಂದು ಫಂಕ್ಷನ್ಸಿಂದ ನೋಡ್ಕೊಂಡು ಬಂದಿರ್ತೀರ. ನನ್ನ ಮೊದಲು ಲೈಕ್ ಲಕ್ಷ ಸಿಂಬಾ ಟೈಮಲ್ಲಿ ನಾನು ಸೀಮಂತಕ್ಕೆ ಮಾಡಿದ್ದು, ಅದಾದಮೇಲೆ ಲಚ್ಚು ಟೈಮಲ್ಲಿ ಮದುವೆನಲ್ಲಿ ನಾವು ಅದು ಮಿಸ್ ಆಯಿತು. Because ಲಚ್ಚುದು ಮದುವೆ ಮೇಕಪ್ ಆರ್ಟಿಸ್ಟ್ ಎಲ್ಲ ಫಸ್ಟೇ ಬುಕ್ ಆಗಿಬಿಟ್ಟಿದ್ರು. ಅದಾದಮೇಲೆ ನನ್ನ ಸೀಮಂತ ಆಗಿದ್ದಲ್ವಾ. ಸೊ ಆ ಒಂದು ಮದುವೆ ಫಂಕ್ಷನ್ಗೊಂದು ಮಿಸ್ ಆದರು ಅಷ್ಟೇ ಅರುಣ. ಅದಲ್ದಂತೆ ಎಲ್ಲ ಫಂಕ್ಷನ್ಸ್ಗೂ ಅರುಣಾನೇ ಮಾಡಿರೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಗೈಸ್ ಮೇಕಪ್. ನಾನಿಲ್ಲಿ ಫೋಟೋಸ್ ಕೂಡ ಹಾಕ್ತೀನಿ. ರೀಸೆಂಟಾಗಿ ನನ್ನ ಮೈದನ ಮದುವೆಗೆ ಕೂಡ ನನಗೆ ಮಾಡಿದರು. ಎರಡು ಟೈಮ್ ಬೇರೆ ಬೇರೆ ಲುಕ್ನೇ ಕೊಟ್ಟರು ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೀವು ಅರುಣಾನ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ನಾನು ಇಲ್ಲಿ ಕೊಟ್ಟಿರ್ತೀನಿ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅರುಣಾ ಮೇಕಪ್ ಆ್ಯಂಡ್ ಹೇರ್ ಅಂತ. ಸೊ ಅಲ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೀವು ಆರಾಮಾಗಿ ಅರುಣಾನ ಕಾಂಟ್ಯಾಕ್ಟ್ ಮಾಡ್ಬೋದು. ಲಚ್ಚು, ನಿಂಗೆ ಹೆಂಗೆ ಅನಿಸ್ತಾರೆ ಅರುಣ?
ನನಗೂ ಆಬ್ವಿಯಸ್ಲಿ ತುಂಬ ತುಂಬ ಅದೇ ಪರ್ಸನಲ್ ಆಗಿ ಹೇಳಬೇಕು ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಇದು ನಾವು ಈ ಥರ ಪ್ರಮೋಷನ್ ಪ್ರಮೋಷನ್ ಮಾಡ್ತಾ ಇಲ್ಲ, because ಏನು ನಮ್ದು ಫಂಕ್ಷನ್ ಇಲ್ಲ ಆ ಥರ ಪ್ರಮೋಷನ್ಸ್ ಎಲ್ಲ ಮಾಡೋಕ್ಕೆ.
ಆ ಪ್ರಮೋಷನ್ ಅಲ್ಲ, ಹಾನೆಸ್ಟ್ ಆಗಿ.
ಬಟ್ ಜೆನ್ಯೂನ್ ಆಗಿ ಹೇಳ್ತಿರೋದು. ಆ್ಯಂಡ್ ಇವಾಗ ಮದುವೆ ಸೀಸನ್ ಎಲ್ಲ ಮತ್ತೆ ಸ್ಟಾರ್ಟ್ ಆಯ್ತಲ್ವಾ?
ಮತ್ತೆ ಸ್ಟಾರ್ಟ್ ಆಗ್ತಿಲ್ಲ, ತುಂಬ ಕಾಮೆಂಟ್ಸ್ ಬರ್ತಿದೆ ಅಂದರೆ ನಮಗೆ ಒಂದು ಒಳ್ಳೆ ಮೇಕಪ್ ಆರ್ಟಿಸ್ಟ್ ಸಜೆಸ್ಟ್ ಮಾಡಿ ಅಕ್ಕ, ಯಾರ ಹತ್ರ ಮಾಡಿಸ್ಕೊಳ್ಳೋದು, ನಮ್ಮ ಸ್ಪೆಷಲ್ ಡೇ.
ಹ್ಞೂ ಯಾವುದಕ್ಕೆ ಆಗಲಿ, ಮದುವೆ, party, special day, birthday, ಏನೇ ಆಗಲಿ, ಆ್ಯನಿವರ್ಸರಿ, ಪ್ರತಿಯೊಂದಕ್ಕೂ.
ಹ್ಞೂ ಅವ್ರೆಲ್ಲಾನು ಮಾಡ್ಕೊಡ್ತಾರೆ ಗೈಸ್. ಮತ್ತೆ ಅವ್ರದ್ದು ಇದು ಪ್ರೀ ಪ್ಲೀಟಿಂಗ್ ಕೂಡ ಮಾಡ್ಕೊಡ್ತಾರೆ. ನಿಮ್ಗೆ ಏನಾದರೂ by chance sari pre pleating ಅವ್ರ ಮೇಕಪ್ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ, sari pre pre pleat pre pleating ಒಂದು ಬೇಕು ಅಂದರೆ ನೀವು ಅದನ್ನು ಕೂಡ ಮಾಡಿಸ್ಕೋಬೋದು.
ಹೌದು.
ಲಚ್ಚು ಆಗಲೇ ಹೇಳ್ದಾಗೆ ನೀವು ನಿಮ್ಮ ಎಂಗೇಜ್ಮೆಂಟ್, ರಿಸೆಪ್ಷನ್, ಆಮೇಲೆ ನಿಮ್ಮ ಧಾರೆ, ಬೀಗ್ರೂಟ, ಅದು ಇಷ್ಟು ಅಲ್ಲದಂತೆ ನಿಮ್ಮ ಸೀಮಂತ, ಮತ್ತು ಏನೇ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಆಗಲಿ, ನಾಮಕರಣ, ಅದು ಇದು ಪ್ರತಿಯೊಂದು ಹೌಸ್ ವಾರ್ಮಿಂಗ್ ಸೆರೆಮನಿ ಪ್ರತಿಯೊಂದಕ್ಕೂ ಕೂಡ ರೆಡಿ ಇರ್ತಾರೆ. ಪ್ರತಿಯೊಂದಕ್ಕೂ ಕೂಡ ಚೆನ್ನಾಗಿ ಮಾಡ್ಕೊಡ್ತಾರೆ. ಇನ್ಫ್ಯಾಕ್ಟ್ ಮೇಘನಾ ಕೂಡ ಅವ್ರ ಹೌಸ್ ವಾರ್ಮಿಂಗ್ ಸೆರೆಮನಿಗೆ ಅರುಣ ಹತ್ರನೇ ಮಾಡಿಸ್ಕೊಂಡ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತು ಅಫೋರ್ಡೆಬಲ್ಲು ಕೂಡ ಅನಿಸ್ತಾರೆ. ಬೇರೆ ಮೇಕಪ್ ಆರ್ಟಿಸ್ಟ್ನ ನೀವು ನೋಡೋಕೆ ಹೋದರೆ
ನೀವು ಫ್ರೆಂಡ್ಸ್ ಲೈಕ್ ಅವ್ರ ಅಂದರೆ ನಾವು ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ನಮ್ಮ ಓಲ್ಡ್ ಪ್ರೀವಿಯಸ್ vlogs ನೋಡಿ, ಲೈಕ್ ನಾವು ಎಲ್ಲಿ ರೆಡಿ ಆಗಿದ್ದೀವಲ್ಲ ಅದು ಅದು ಬೇಡ ಅಂತಂದರೆ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ಅಕ್ಕ ಟ್ಯಾಗ್ ಮಾಡಿರ್ತಾಳೆ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಹೋಗ್ಬಿಟ್ಟು ನೋಡಿ, ಲೈಕ್ ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ ಅಂದರೆ ಗೊತ್ತಾ.
ಹ್ಞೂ
ಆ್ಯಂಡ್ ಇನ್ಫ್ಯಾಕ್ಟ್ ಅವ್ರ ಅದಿತಿ, ಸಾರಿ ಇವ್ರಿಗೆ ಅಶ್ವತಿ, ಹಾಂ ಸೆಲೆಬ್ರಿಟಿ.
ಇದು ಅದ್ವಿತಿ ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿತಿ ಶೆಟ್ಟಿ ಅವರು ಕೂಡ ಅವ್ರ ಹತ್ರನೇ ಮಾಡಿಸ್ಕೋತಾರೆ.
ಹ್ಞೂ
ಅವ್ರು ಸೆಲೆಬ್ರಿಟಿಗೆ ಮಾಡ್ತಾರೆ ಅಂತ ಏನು ಕಾಸ್ಟ್ಲಿ ಆ ಥರನೂ ಇಲ್ಲ.
ಹೌದು, ತುಂಬ ರೀಸನೇಬಲ್.
ನಿಜವಾಗ್ಲೂ ಹೇಳ್ತೀನಿ, ನಾವು ಬೇರೆ ಮೇಕಪ್ ಆರ್ಟಿಸ್ಟ್ ಬೇರೆ ಮೇಕಪ್ ಆರ್ಟಿಸ್ಟ್ನು ಕೂಡ ಕೇಳಿದ್ದೀವಿ. ಇವಾಗ ಒಂದೇ ಫಂಕ್ಷನಲ್ಲಿ ಲಚ್ಚು ಮಾಡಿಸ್ಕೋತಾ ಇರ್ತಾಳೆ, ನಾನು ಮಾಡಿಸ್ಕೋತಾ ಇರ್ತೀನಿ, ಇಬ್ರಿಗೂ ಮಾಡೋಕ್ಕಾಗಲ್ಲ ಅಂತ ಬೇರೆಯವ್ರನ್ನ ಕೇಳಿದಾಗ ಎಷ್ಟು ಪ್ರೈಸಿ ಇದ್ದಾರೆ ಗೊತ್ತಾ ಮೇಕಪ್ ಆರ್ಟಿಸ್ಟ್ ಇತ್ತೀಚೆಗೆ ಅಂತ ಅನ್ಸುತ್ತೆ. ಬಟ್ ನನ್ಗೆ ಅರುಣ ರೀಸನೇಬಲ್ ಅಂತ ಅನ್ಸಿದ್ರು, ಪರವಾಗಿಲ್ಲ. ಸೊ ಅವ್ರ ಕಾಸ್ಟಿಂಗ್ಸ್ ಎಲ್ಲ ನೀವು ಯಾವ ಫಂಕ್ಷನ್ಗೆ ಎಷ್ಟು ಕಾಸ್ಟಿಂಗ್ಸ್ ಅಂತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರೆ ಬೆಸ್ಟ್ ಇರುತ್ತೆ. ನಾನು ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ ಗೈಸ್, ನಿಮಗೆ ಬೇಕು ಅಂದರೆ ಅವ್ರ ಹತ್ರ ಕಾಲ್ ಮಾಡಿ ಕೇಳಿ. ಬಟ್ ನಾನು ಕೇಳ್ತಾನೆ ಇದ್ರು
ಲೈಕ್ ನೀವು ಹೇಳ್ತೀರಾ ನೀವು ಎಷ್ಟು ಕೊಟ್ರಿ ಆ ಮೇಕಪ್ಗೆ, ಈ ಮೇಕಪ್ಗೆ ಎಷ್ಟು ಕೊಟ್ರಿ ಅಂತ. ಸೊ ಆನೆಸ್ಟ್ ಆಗಿ ಹೇಳಬೇಕು ಅಂತಂದ್ರೆ ಎಲ್ಲ ಒಂದೊಂದು ಮೇಕಪ್ ಒಂದೊಂದು ಪ್ರೈಸ್ ಇರುತ್ತೆ. H D makeup, glow skin makeup, no makeup look, full party makeup, water makeup, ಪ್ರತಿಯೊಂದು ಮೇಕಪ್ಪು ಬೇರೆ ಬೇರೆ ಪ್ರೈಸ್ ಇರುತ್ತೆ.
water proof full.
ಸೊ ಅದಕ್ಕೆ ನಾವು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಸೊ ವಿಡಿಯೋಲಿ ಅರ್ಧಕ್ಕೆ ಕಟ್ಟಾಯಿತು because camera off ಆಯಿತು. ಆ್ಯಂಡ್ ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಓಕೆ ಗೈಸ್, ಸೊ ನನಗೆ ಇದು ಒಂದು ರಿಕ್ವೆಸ್ಟ್ ತುಂಬ ಟೈಮಿಂದ ಬರ್ತಿತ್ತು, that Supriya ನಿಮ್ಮದು ಚೋಕರ್ಸ್ನ ತೋರಿಸಿ, ನಿಮ್ಮ ಚೋಕರ್ಸ್ನ ತೋರಿಸಿ, ಹೊಸ ತೊಗೊಂಡಿದ್ದೀರಲ್ಲ ಅದನ್ನೂ ತೋರಿಸಿ. ಮತ್ತು ಯಾವಾಗ ನಾನು ತೋರಿಸಿದ್ದೀನಿ ಮುಂಚೆ ಕೂಡ, ಬಟ್ ಸ್ಟಿಲ್ ಪ್ಯಾಟರ್ನ್ ತೋರಿಸಿ ನಾವು ಅದೇ ರೀತಿಯಾಗಿ ಮಾಡಿಸ್ಕೋಬೇಕು ಅಂತ ಇದ್ರಿ. ಸೊ ತೋರಿಸ್ತೀನಿ ಇವತ್ತು, ತಗೊಳ್ಳಿ ಮಮ್ಮಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಮ್ಮಮ್ಮ ಇಲ್ಲೇ ಕೂತಿದ್ರಲ್ಲ, ಸೊ ಹಾಗೇನೆ ತಗೊಬಂದೆ. ಇನ್ನೊಂದೇನಪ್ಪ ಅಂದರೆ, ಈ ಒಂದು ಹೊಸ ನನ್ನ ಆ್ಯನಿವರ್ಸರಿಗೆ ತಗೊಂಡಿ ಚೋಕರ್ ಇನ್ ಇದುವರೆಗೂ ಯಾರೂ ಹಾಕಿಲ್ಲ ನಾವು. ಸೊ ಮಮ್ಮಿನೇ ಫಸ್ಟು ಅವ್ರ ಆ್ಯನಿವರ್ಸರಿಗೆ ಇದನ್ನೇ ಹಾಕೊಳ್ಳಿ.
ಓ
ಇನ್ನೇನು ಹೊಸದು ಇವಾಗ ಹೊಸದಾಗಿ ಹಾಕೋಬೇಕಲ್ವ, ಸೊ ಇದನ್ನೇ ಹಾಕು.
ಹಾಕೊಳ್ಳೋಣ ಬಿಡು,
ಆಯ್ತು ಮಮ್ಮಿ, ನಿಂಗೆ ಯಾವ್ದು ಇಷ್ಟ? ಇದಿಷ್ಟನಾ ಅದಿಷ್ಟನಾ?
ನಂಗೆ ಇದೇ ಇಷ್ಟ.
ಈಕೆ ಅದಷ್ಟೊಂಥರ ಚಿನ್ನ ಎಲ್ಲ ಐತೆ.
ಇದೇನಪ್ಪ ಮಣಿ ಎಲ್ಲ ಐತಲ್ಲ, ಒಂಥರ ಲುಕ್ ಚೆನ್ನಾಗಿ.
ಓಕೆ, ಸೊ ಮಮ್ಮಿಗೆ ಬಂದು ಈ ಒಂದು ಚೋಕರ್ ಜಾಸ್ತಿ ಇಷ್ಟ ಅಂತೆ. ಬಟ್ ಇದು ಚೋಕರ್ ನಾನು ತಗೊಂಡಾಗ ಮಮ್ಮಿ ತುಂಬ ಜನ ಇದು ತಗೋಬಾರ್ದಾಗಿತ್ತು, ಅದೇ ತಗೋಬೇಕಿತ್ತು, ಇನ್ನೊಂದು full green colour ಬೀಡ್ಸ್ದು ಅದು ತಗೋಬೇಕಿತ್ತು ಅಂದರು.
green colour
ಬಟ್ ಅದು ಗ್ರೀನ್ ಕಲರ್ ಬೀಡ್ಸ್ ಇಟ್ಟು ಇದೇ ಥರ ಅನ್ಸುತ್ತಲ್ವಾ?
ಡಿಸೈನ್ ಮಾತ್ರ ಚೆನ್ನಾಗಿದೆ ಸೋನಿದ್ದು. ಲಕ್ಷ್ಮಿ ನೋಡಿ, ಇದು ಈ ಥರ ಓಲೆ ಡಿಸೈನು, ಮಾವಿನಕಾಯಿ,
ಹ್ಮ್ ಲಕ್ಷ್ಮಿ ಅಂದರೆ ಇದ್ರಲ್ಲಿ ಲಕ್ಷ್ಮಿ ಆ ಕಡೆ ಈ ಕಡೆ ಸೈಡ್ಸ್ ಎಲ್ಲ ಇದೆ, ಮಧ್ಯದಲ್ಲಿ ನವಿಲು, ಆ ನವಿಲ್ಗೆ ಹಿಂಗೆ ಜುಮ್ಕಿ.
ನವಿಲು,
ನನ್ಗೆ ಆ ಡಿಸೈನ್ ನೋಡೇನೆ ನಾನು ತಗೊಂಡಿದ್ದು ಮಮ್ಮಿ, ತಗೊಳ್ಳೇಬೇಕು ಅಂತ.
ಚೆನ್ನಾಗಿದೆ, ಸೂಪರ್.
ಸೊ ಗೈಸ್, ಫಸ್ಟ್ ಯಾವ ತೋರ್ಸೋಣ ಮಮ್ಮಿ?
ಇದನ್ನೇ ತೋರಿಸು, ಫುಲ್ಲು ಚಿನ್ನ.
ಫುಲ್ಲು ಚಿನ್ನ, ಚಿನ್ನ ಚಿನ್ನ. ಸೊ ಗೈಸ್ ನೋಡಿ, ಚೋಕರ್ ಡಿಸೈನ್ ಡಿಸೈನ್ ಕೇಳ್ತಾ ಇದ್ರಲ್ವಾ, ಚೋಕರ್ ಡಿಸೈನ್ ಈ ರೀತಿಯಾಗಿದೆ. ಝೂಮಲ್ಲಿ ತೋರಿಸ್ತೀನಿ ಆಯ್ತಾ. ಆ್ಯಂಡ್ ಇದಕ್ಕೆ ನೋಡಿದ್ರೆ ನೀವು ಮಧ್ಯದಲ್ಲಿ ನವಿಲಿದೆ, ಫುಲ್ ಹಿಂಗೆ ರೆಕ್ಕೆ ಬಿಚ್ಚಿರೋ ನವಿಲು, ಅದಕ್ಕೆ ಒಂಥರ ಗೆಜ್ಜೆ ಥರ ಬಂದಿದೆ. ಮತ್ತು ಎರಡು ಲಕ್ಷ್ಮಿ ಆ ಕಡೆ ಈ ಕಡೆ ಲಕ್ಷ್ಮಿ ಇದ್ದಾರೆ, ಈ ಕಡೆ ಎರಡು ಆ ಕಡೆ ಎರಡು. ಆ್ಯಂಡ್ ಕೆಳಗಡೆ ಕೂಡ ಒಂದು ಫ್ಲವರ್ ಥರ ಪ್ಯಾಟರ್ನು, ಮತ್ತು ಆನೆ ಇದೆ ಇದರಲ್ಲಿ. ಆಮೇಲೆ ಈ ಇಲ್ಲಿ ಈ ಕಡೆ ಸೈಡ್ ಸೈಡ್ಸಲ್ಲಿ ನವಿಲಿದ್ದಾವೆ, ನಾಲ್ಕು ನಾಲ್ಕು ನವಿಲು. ಎಷ್ಟೊಂದು ಡಿಸೈನ್ ಇದೆ ಒಮ್ಮೆ ನೋಡು. ಮತ್ತೆ ಮಾವಿನಕಾಯಿ ಡಿಸೈನ್ ಇದೆ, ಶಂಖ ಡಿಸೈನ್ ಇದೆ.
ಹ್ಞೂ
ಅಂದ್ರೆ ಒಂದೇ ಚೋಕರಲ್ಲಿ ಇಷ್ಟು ಡಿಸೈನ್ಸ್ ಇದೆ.
ಇಷ್ಟ.
ಓಕೆ ಗೈಸ್, ನಮ್ಮ ಅಣ್ಣ ಬಾಂಡ್ ಎದ್ದಿದ್ದಾರೆ. ನಮ್ಮ ಅಣ್ಣ ಬಾಂಡು, ನನ್ನ bond bond, good morning, good morning.
ಅಮ್ಮ ಪಾ ಅಮ್ಮ ಸ್ನಾನಮ್ಮ ಬಟ್ಟೆ ಇದು ಅಮ್ಮ ಸ್ವಿಚ್ ಮಾಡ್ತಾ ಇದ್ದೆ ಅಮ್ಮ.
ಆ್ಯಕ್ಚುಲಿ ಈ ಚೋಕರ್ ತಗೊಳಕ್ ಹೋದಾಗ ನಮ್ಮಮ್ಮ ಬೇಡ, ಏಂತಕ್ಕೆ ಸುಮ್ಮನೆ ಏಂತಕ್ಕೆ ತಗೋತೀಯ, ಬೇಡ ಬೇಡ, ಅದು ಬೇಕಾದ್ರೆ ಇರಲಿ ಆಮೇಲೆ ತಗೊಳ್ಳುವಂತೆ ಅಂತ. ಬಟ್ ನಾನು ಇಲ್ಲ, ನಂಗೆ ತಗೊಳ್ಳೇಬೇಕು, ನಾನು ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದಿದ್ದು. ಅದು ನಮ್ಮಮ್ಮ ಕೊಡ್ಸಿದ ಬಳೆನ ಹಾಕಿ ಈ ಚೋಕರ್ ತಗೊಂಡಿದ್ದು ನಾನು. ಮಮ್ಮಿ, ನಿಂಗೆ ಬೇಜಾರಾಗ್ಲಿಲ್ವಾ?
ಯಾಕೆ ಬೇಜಾರು? ಎಲ್ಲರೂ ಹಂಗೆ ಮಾಡ್ತಾರೆ, ನಾವು ಒಬ್ಬರೇ ಹಳೇದು ಆಯ್ತಾಯ್ತಾ ಅದಕ್ಕೆ ಹೊಸ್ದು ತಗೋತಾರೆ.
ಅಂದ್ರೂ ಬಿಡು, ಇವಾಗ ಇದು ಇದು ಕೂಡ ನಮ್ಮಮ್ಮ ಕೊಡಿಸ್ದಂಗೆ ಆಯ್ತು. ಸೊ ಈ ಚೋಕರ್ ಈ ರೀತಿಯಾಗಿದೆ ಗೈಸ್. ಆ್ಯಂಡ್ ಇವನೊಬ್ಬ ಬಂದ್ಬಿಟ್ಟ ಈಗ ಹೋಗು ಹೋಗು ಅನ್ನೋಕಿಲ್ಲಿ. ಹ್ಮ್ ಬಿಟ್ರೇನಿಲ್ಲ ನಿಂಗೆ. ಆ್ಯಂಡ್ ಈ ಒಂದು ಚೋಕರ್ ಬಂದು ಈ ರೀತಿಯಾಗಿದೆ. ಸೊ ಮಧ್ಯದಲ್ಲಿ ಲಕ್ಷ್ಮಿ, ಇದ್ರಲ್ಲಿ ಬರೀ ಲಕ್ಷ್ಮಿ ಮತ್ತೆ ಆ ಕಡೆ ಈ ಕಡೆ ನವಿಲು, ಈ ತರ ಪ್ಯಾಟರ್ನು, ಕೆಳಗಡೆ ಈ ತರ ಬೀಡ್ಸ್ ಬಂದಿದೆ. ಮಮ್ಮಿ ಏನ್ ಗೊತ್ತಾ ಮಮ್ಮಿ, ಇದು ಚಿನ್ನದ ಲೆಕ್ಕಕ್ಕೆ ಬರುತ್ತೆ. ಈ ಪರ್ಲ್ ಇದೆಯಲ್ಲ, ಈ ಪರ್ಲು ಚಿನ್ನದ ಲೆಕ್ಕಕ್ಕೆ ಬರುತ್ತೆ.
ಹ್ಞೂ
ನಂಗೆ ಈ ಚೋಕರ್ ಜಾಸ್ತಿ ಎಂತಕ್ಕೆ ಇಷ್ಟ ಅಂದ್ರೆ ಇದು ಫುಲ್ ಗೋಲ್ಡು, ಇಲ್ಲೆಲ್ಲೂ ಬೀಡ್ಸು ಪರ್ಲ್ಸು ಅದು ಇದು ಏನೂ ಇಲ್ಲ, ಪೂರ್ತಿ ಗೋಲ್ಡ್. ಅದಕ್ಕೆ ನಂಗೆ ಜಾಸ್ತಿ ಇಷ್ಟ ಆಯ್ತು. ಈ ಥರನೇ ತಗೋಬೇಕು ಒಡವೆ ತಗೋಬೇಕಾದ್ರೆ. ಬಟ್ ಇದರಲ್ಲಿ ಬಂದ್ಬಿಟ್ಟು ಈ ಕೆಳಗಡೆ ಈ ಪರ್ಲ್ ಬೀಡ್ಸ್ ಎಲ್ಲ ಬಂದಿದೆಯಲ್ಲ, ಅದೆಲ್ಲ ಸ್ವಲ್ಪ ಗೋಲ್ಡ್ ಲೆಕ್ಕಕ್ಕೆ ಸೇರ್ಕೊಂಡ್ಬಿಡುತ್ತೆ. ಏನೋ ನಮ್ಮ ಪುಣ್ಯ, ಅವಾಗ ಒಂದೊಂದು ಸ್ವಲ್ಪ ಗೋಲ್ಡ್ ತಗೊಂಡ್ಬಿಟ್ವಿ. ಇವಾಗ ತಗೊಳಕ್ ಹೋಗಿದ್ರೆ
ಕಷ್ಟ. ಎಲ್ಲಿಂದ ಕಟ್ತಿದ್ದಪ್ಪ ರಾಮ, ಇನ್ನೂ ಜಾಸ್ತಿ ಕಷ್ಟಪಡ್ಬೇಕಾಗೋದು, ಈಗಲೇ ಕಷ್ಟ.
ಅಯ್ಯಪ್ಪ ದೇವ್ರೆ
ಹೆಣ್ಮಕ್ಳಿಗಂತೂ ತುಂಬ ಕಷ್ಟ.
ಅಲ್ವಾ? ಪಾಪ ಹೆಣ್ಮಕ್ಳಿರೋರು ಮದುವೆಗೆ ಅಂತ ಒಂದಷ್ಟು ಒಡವೆ ಮಾಡಿಸ್ಕೊಂಡು ಮದುವೆ ಮಾಡಿ, ಅಯ್ಯೋ ಹೆಣ್ಮಕ್ಳು ಎತ್ತಿರೋರಿಗೆ ಗೊತ್ತು ಹೆಣ್ಮಕ್ಳು ಕಷ್ಟ ಏನು ಅಂತ. ಸೊ ಈ ಚೋಕರ್ ಬಂದು ಈ ರೀತಿಯಾಗಿದೆ ಗೈಸ್. ನಮ್ಮ ಅಮ್ಮನ ಕತ್ತಿಗೆ ಹಾಕಿ ನೋಡೋಣ.
ಯಾವತ್ತು ಯಾವತ್ತು ನೋಡಿದಂತ
ಇನ್ ಇನ್ ಇನ್ನೊಂದ್ಸತಿ ತೋರಿಸ್ತೀನಿ ತಡಿ. ಬಲ್ಲ ನೋಡಿ ಹೆಂಗಾಡ್ತಾನೆ.
ಮುಟ್ಬೇಡ ನೀನು, ಮುಟ್ಟಬೇಡ ಕಣಮ್ಮ, ನೀನು ಮುಟ್ಟಬೇಡ ನನ್ನ ಬಂಗಾರ.
ಆ್ಯಂಡ್ ಗೈಸ್, ಇದು ಬಂದು ಇನ್ನೊಂದು ಚೋಕರ್. ಸೊ ಇದು ಪ್ರಾಪರ್ ಚೋಕರ್ ಚೋಕರ್ ಥರ ಅನಿಸುತ್ತೆ. ಫುಲ್ಲು ಕುತ್ತಿಗೆ ಅಂದರೆ ಕತ್ತೆ ಈ ಥರ ಟೈಟಾಗಿ ಕೂರುತ್ತೆ. ಇದು ಬಂದು ನಾನು ಈ ಥರ ಒಂದು ಫುಲ್ ದೊಡ್ಡ ಪೆಂಡೆಂಟ್ ಬರುತ್ತೆ, ಅದಕ್ಕೆ ಸೈಡಲ್ಲಿ ಈ ಥರ ಮಣಿಗಳು. ಆ ಮಣಿಗಳು ಬೇಕಾದರೆ ನಾವು ಚೇಂಜ್ ಮಾಡ್ಕೋಬೋದು ಆಮೇಲೆ. ಈ ಥರ ತಗೊಂಡಿದ್ದು. ಆ್ಯಂಡ್ ಇದ್ರಲ್ಲಿ ನೋಡ್ಬೋದು ಮಧ್ಯ ಒಂದು ಲಕ್ಷ್ಮಿ, ಆ ಲಕ್ಷ್ಮಿ ಮೇಲೆ ನೋಡ್ಬೋದು ಗಣೇಶನ ಒರಿಜಿನಲ್ ಮುಖ ಅದು ಆ ಥರ. ಆ್ಯಂಡ್ ಚಿಕ್ಕ ಚಿಕ್ಕ ಫ್ಲವರ್ಸು ಮತ್ತು ಕೆಳಗಡೆ ಈ ಥರ ಬೀಡ್ಸು, ಹಾಗೂ ಆ ಕಡೆ ಈ ಕಡೆ ನೋಡಿದ್ರೆ ಪೀಕಾಕ್ ಡಿಸೈನ್ ಇದೆ. ಸೊ ಇದು ಕಂಪ್ಲೀಟಾಗಿ ಬಂದು ಈ ಪ್ಯಾಟರ್ನಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು. ಇದು ಬಂದು ಸಿಕ್ಸ್ಟೀನ್ ಗ್ರಾಮ್ಸ್ ಏನೋ ಇದೆ. ಸಖತ್ತಾಗಿದೆ, ನನಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಇದುವರೆಗೂ ಒಂದು ಸತಿನೂ ಹಾಕ್ಕೊಂಡಿಲ್ಲ, ನೋಡೋಣ. ನನ್ನ ಮಮ್ಮಿಗೆ ಹೇಳಿದ್ದೀನಿ ಹಾಕ್ಕೊಳ್ಳಿ ಫಸ್ಟು ಅಂತ ಹೇಳಿಬಿಟ್ಟು. ಸೊ ಮಮ್ಮಿ ಹಾಕಿದ್ಮೇಲೆ ನಾವು ಹಾಕೋದು.
ಇದರಲ್ಲಿ ಎಲ್ಲ ಕರೆಕ್ಟು ಮಮ್ಮಿ, ಬಟ್ ಬಟ್ ಈ ಬೀಡ್ಸಿಗೆ ಜಾಸ್ತಿ ದುಡ್ಡು ತೊಗೊಂಡ್ಬಿಟ್ರು, ಅದೇ ಬೇಜಾರು. ನಾನು ಬೀಡ್ಸಲ್ಲಿ ಹಾಕ್ಸ್ಕೊಳ್ಳೇಬಾರ್ದಾಗಿತ್ತು, ಬರೀ ಡಾಲರ್ ಕೊಡಿ ನಾನು ಬೇಕಾದರೆ ಹೊರಗಡೆ ಎಲ್ಲಾದರೂ ಬೀಡ್ಸ್ ಹಾಕ್ಸ್ಕೊತೀನಿ ಅನ್ಬೇಕಿತ್ತು. ಅಲ್ಲೊಂದು ಸ್ವಲ್ಪ ದುಡ್ಡು ವೇಸ್ಟ್ ಆಯಿತು ಗೈಸ್. ನೀವೇನಾದರೂ ಬೈ ಚಾನ್ಸ್ ನಿಮ್ಮ ಚಿನ್ನದ ಅಂಗಡಿಯವರು ಬೀಡ್ಸ್ದು ದುಡ್ಡು ಏನಾದರೂ ಎಕ್ಸ್ಟ್ರಾ ಆಗುತ್ತೆ, ಜಾಸ್ತಿ ಆಗುತ್ತೆ ಅಂತಂದರೆ ಅಲ್ಲಿ ಹಾಕ್ಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮಗೆ ನಾರ್ಮಲ್ ಈ ಥರ ಸಿಲ್ವರ್ ಅಂಗಡಿ ಆ ಥರ ಇದರಲ್ಲೇ ಸಿಕ್ಬಿಡುತ್ತೆ ಈ ಥರ ಬೀಡ್ಸ್, ಅಲ್ಲೇ ಹಾಕ್ಸ್ಕೊಬಿಡಿ. ನನಗೆ ಅದೊಂದು ಮಲಬಾರಲ್ಲಿ ಮೋಸ ಆಯಿತು ಅಂತ ಅನ್ನಿಸ್ತು.
ಈ ಬೀಡ್ಸ್ ಸರಿಯಾಗಿ ಕುಳಿತಿಲ್ಲ ಸುಮ್ಮನೆ. ನಾನು ಎಷ್ಟೋ ಸರಿಯಾಗಿ ಹಾಯ್ಕೊಂಡಿಲ್ಲ ಅನ್ಕೋತೀನಿ, ತುಂಬ ಟೈಟಾಗಿ ಹಾಯ್ಕೊಂಡಿದ್ದೀನಿ. ಕೈ ತೆಗೆದು ಹ್ಞೂ ಈಗ ಕರೆಕ್ಟ್ ಆಯಿತು. ಹ್ಞೂ
ಈ ರೀತಿಯಾಗಿ ಕಾಣುತ್ತೆ ನೋಡಿ. ಹೆಂಗೆ ಕಾಣಿಸುತ್ತೆ
ಇಷ್ಟೊಂಥರ ಟೈಟಾಗಿ ಹಾಯ್ಕೋಬೇಕಾ?
ಚೋಕರ್ ಅಂದರೆ ಚೂರು. ಇದು ಇಲ್ಲಿಗೆ ಬರಲ್ಲ, ಇಲ್ಲಿಗೆ ಬರೋದು ಇದು ಕತ್ತಿಗೆ
ಗಂಟ್ಲು
ಗಂಟ್ಲು. ಹೆಂಗೆ ಕಾಣಿಸ್ತೈತೆ?
ಚೆನ್ನಾಗಿ ಕಾಣಿಸ್ತೈತೆ. ಟೈಟಾಗಿ ಕುತ್ಕೋಬೇಕು.
ಹೆಂಗೆ ಕಾಣಿಸ್ತೈತೆ ಮಗ್ನೆ? ಸೂಪರ್ ಹೇಳು, ಸೂಪರ್ ಹೇಳು.
ಸೂಪರ್ ಸೂಪರ್,
ನೋಡಿ ಗೈಸ್, ಈ ರೀತಿಯಾಗಿ ಕಾಣುತ್ತೆ ಇದು ಚೋಕರ್. ಕತ್ತು ತುಂಬ ಕಾಣುತ್ತಲ್ವಾ ಅಮ್ಮೆ?
ಚೆನ್ನಾಗೈತೆ.
ಮತ್ತೆ ತುಂಬ ಜನ ಇದು ನಮ್ಗೆ ಇದಕ್ಕಿಂತ ಅದೇ ಜಾಸ್ತಿ ಇಷ್ಟ, ಅದೇ ಜಾಸ್ತಿ ಇಷ್ಟ.
ಹ್ಞೂ, ಒಬ್ಬೊಬ್ರಿಗೆ ಇಷ್ಟ
ಆ್ಯಕ್ಚುಲಿ ನಮ್ಮ ಮನೇಲಿ ಎಲ್ರಿಗೂ ಇದೇ ಜಾಸ್ತಿ ಇಷ್ಟ. ಮಮ್ಮಿಗೆ ಆಗಲಿ, ಲಚ್ಚುಗೆ, ನಂದುಗೆ, ಎಲ್ರಿಗೂ ಇದೇ ಜಾಸ್ತಿ ಇಷ್ಟ
ಒಬ್ಬೊಬ್ರಿಗೆ ಒಂದೊಂದು ಥರ.
ಟೇಸ್ಟ್. ಅಂದರೆ ನಮ್ಮ ಮನೇಲಿ ಫಸ್ಟ್ ಐಟಮ್ ಈ ಥರ ಬಂದಿರೋದಲ್ವ, ಅದಕ್ಕೆ. ಸೊ ಗೈಸ್, ಈ ರೀತಿಯಾಗಿ ಎರಡು ಚೋಕರ್ ಇದೆ. I hope ಎಲ್ರಿಗೂ ಡಿಸೈನ್ಸ್ ಎಲ್ಲ ಇಷ್ಟ ಆಗಿರುತ್ತೆ ಅಂತ. ನೀವು ಬೇಕಾದರೆ ಮಾಡಿಸ್ಕೋಬೇಕು ಅಂದರೆ ಮಾಡಿಸ್ಕೋಬೋದು. ಆ್ಯಂಡ್ ಎಷ್ಟು ಗ್ರಾಮ್ ಇದೆ ಅಂದರೆ ಈ ಒಂದು ಇದು ಬಂದು ಈ ಚೋಕರ್ ಮಾತ್ರ, ಅಂದರೆ ಈ ಡಾಲರ್ ಮಾತ್ರ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಈ ಡಾಲರು ಮತ್ತು ಇಲ್ಲಿ ಈ ಬೀ ಇದೇ ಥರ ಆ ಬೀಡ್ಸ್ಗೆ ಬಂದಿರೋ ಕೊಂಡಿ ಇದೆಲ್ಲ ಸೇರಿ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ. ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಏನೋ ಇರಬೇಕು. ಆ್ಯಂಡ್ ಈ ಒಂದು ಚೋಕರ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇದೆ, ಇಪ್ಪತ್ತೈದು ಚಿಲ್ಲರೆ, ಬಟ್ ಇಪ್ಪತ್ತೈದು ಗ್ರಾಮ್ ಅಂದ್ಕೊಳ್ಳಿ, ಇಪ್ಪತ್ತೈದು ಗ್ರಾಮ್ ಇದೆ ಈ ಒಂದು ಚೋಕರ್. ಆ್ಯಂಡ್ ನನ್ನ ಚೋಕರ್ ಮತ್ತು ಲಚ್ಚು ಚೋಕರ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಪ್ಯಾಟರ್ನ್ ಎಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್, ಅಂದರೆ ಆ ಶೇಪ್ ಒಂದೇ ಅನಿಸುತ್ತೆ, ಬಟ್ ಅದರೊಳಗಿರೋ ಪ್ಯಾಟರ್ನ್ಸ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಸ್, ಇದು ಟ್ವೆಂಟಿ ಫೈವ್ ಗ್ರಾಮ್ಸ್, ಇದು ಸಿಕ್ಸ್ಟೀನ್ ಗ್ರಾಮ್ಸ್ ಅಷ್ಟೇ ಗೈಸ್ ನನ್ನ Chokers. I hope ನಿಮಗೆ ಯಾರಿಗೆ ಮಾಡಿಸ್ಕೊಳ್ಳೋಗಿದ್ರು ನೀವು ಮಾಡಿಸ್ಕೋಬೋದು. ಇದನ್ನು ನಾನು ಬಿ ಬಿ ಜ್ಯುವೆಲ್ಲರ್ಸಿಂದ ತೊಗೊಂಡಿದ್ದು, ಇದನ್ನು ನಾನು ಮಲಬಾರಲ್ಲಿ ತೊಗೊಂಡಿದ್ದು. ಮಮ್ಮಿ, ಇವಾಗ ಏನಾದರೂ ಮಲಬಾರಲ್ಲಿ ಹತ್ತತ್ತು ಸಾವಿರ ಕಟ್ಕೊಂಡು ಹೋದ್ರೆ ಏನು ಬರುತ್ತೆ?
ಹ್ಞೂ
ಏನೊಂದು ಹತ್ತು ಗ್ರಾಮ್ ಬರುತ್ತಾ ಅಷ್ಟೇ ಅನ್ಸುತ್ತಲ್ವಾ?
ಯಪ್ಪ, ಏನು ಹೊಸಿ ರೇಟ್ ಆಗೈತೆ ಹೋಗತ್ತೆ.
ಇನ್ನೇನು ಹೆಂಗೆ ಗೋಲ್ಡ್ ಮಾಡಿಸ್ಕೊಳ್ಳೋದು ನಾವು ಅಂತ ನಂಗೆ ಯೋಚನೆ ಆಗ್ಬಿಟ್ಟೈತೆ.
ಗುಡ್ ಮಾರ್ನಿಂಗ್ ಎಲ್ರಿಗೂ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ನಮಸ್ತೆ. ನಮಸ್ತೆ ಮೇಡಮ್ ಎಲ್ಲರಿಗೂ, ನಮಸ್ತೆ.
ನಮಸ್ತೆ ಮೇಡಮ್. ಅಲ್ಲಿ ನೋಡು.
ಅಲ್ಲಿ ನೋಡು, ಎಲ್ಲರಿಗೂ ನಮಸ್ತೆ. ಮಾಡ್ತದೆ ಮಗ, ಈಗ ನಿದ್ದೆ ಮೂಡಲೈತೆ, ಮಾಡ್ತಾ ಇಲ್ಲ, ನಾವೇ ಮಾಡಿಸ್ತಾ ಇದ್ದೀವಿ.
ಎಸ್ ಲಡ್ಡು ಉಮ್ಮ ಕೊಡಮ್ಮ, ಉಮ್ಮ ಕೊಡೆ. ಅಷ್ಟೇ. ನಮಸ್ತೆ ಮೇಡಮ್. ಲಡ್ಡು ನಮಸ್ತೆ ಮಾಡು. ಲಡ್ಡು ನಮಸ್ತೆ ಮಾಡ, ನಮಸ್ತೆ ಮಾಡು. ನನ್ನ ರಾಜ್ಕುಮಾರ್ ನೀನು. ಎದ್ಬಿಟ್ರು ವ್ಲಾಗ್ ಮಾಡ್ತಾ ಮಾಡ್ತಾ ಇವ್ರು ಎದ್ಬಿಟ್ರೆ ಅಂತ ನಾವೇನು ವ್ಲಾಗ್ ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ ಇವಾಗ.
ಬೆಳ್ ಬೆಳಗ್ಗೆ ಆಡ್ಕೊಂಡು ಕೂತವೆ.
ಇನ್ನು ಇಷ್ಟು ಇವತ್ತೇನು ಇಷ್ಟು ಬೆಳಗ್ಗೆ, ನಿಜವಾಗ್ಲೂ ಬೆಳಗ್ಗೆ ಬೆಳಗ್ಗೆ ಎದ್ದು ನಾನು ವ್ಲಾಗ್ ಮುಗಿಸ್ಕೊಳ್ಳೋಣ ಇವ್ರು ಎದ್ದೇಳೋಷ್ಟರಲ್ಲಿ ಅಂದ್ಕೊಂಡೆ, ಎದ್ಬಿಟ್ರು. ಸೊ ಗೈಸ್, ಇದಷ್ಟು ಬಂದು ನನ್ನ ಗೋಲ್ಡ್ ಚೋಕರ್ ಎರಡು. ಆ್ಯಂಡ್ ಲಚ್ಚುದು ಒಂದು ಗೋಲ್ಡ್ ಚೋಕರ್ ಇದೆ ನೋಡಿರ್ತೀರಾ. ಆ್ಯಂಡ್ ನಂದುದು ಕೂಡ ಅದೊಂಥರ ಚೋಕರ್ ಥರನೇ ಅಲ್ವಾ ನಂದುದು ನೆಕ್ಲೆಸ್, ನೆಕ್ಲೆಸ್ಸು ಬಟ್ ಒಂಥರ ಚೋಕರ್ ಥರ ನೆಕ್ಲೆಸ್.
ಇಲ್ಲ, ನಂದು ಪ್ರಾಪರ್ ನೆಕ್ಲೆಸ್,
ನೆಕ್ಲೆಸ್ಸೇ ಫ್ರೆಂಡ್ಸ್ ಅದು.
ಚೋಕರ್ ಅಲ್ಲ ಅದು.
ಸೊ ನಿನ್ಗೆ ಯಾವ್ದು ಇಷ್ಟ ನಂದು ಇದರಲ್ಲಿ? ನಿನಗೆ
ನೀನು ಯಾವ್ದು ಕೊಡ್ತೀಯ ಅದೇ ನನಗಿಷ್ಟ.
ಹೆಂಗವಳೇ ನಿನ್ನ ಮದುವೆ ಟೈಮಲ್ಲಿ ಏನಾದರೂ ಕೊಡ್ತೀನಿ ಸಿಗತ್ತೆ.
ಇದು ಮಮ್ಮಿದು ತಾನೇ ಇದು?
ಏಯ್, ಎರಡು ನಂದೇ ತಾನೇ?
ಮಮ್ಮಿದು, ಈ ಮಮ್ಮಿದಂತೂ ಚಿಕ್ಕದ್ದು.
ಏಕೆ ಮಮ್ಮಿದ ಐತಲ್ಲ, ಚಿಕ್ಕ ನೆಕ್ಲೆಸ್ ಐತೆ, ಅಡ್ಡಿಗೆ ಐತೆ.
ನಾನು ಈ ಥರ ತಗೋಬೇಕು. ಇದು ನಾನು ತಾನೇ ಸೆಲೆಕ್ಟ್ ಮಾಡಿದ್ದು ಅಕ್ಕ ಡಾಲರು.
ಹ್ಞೂ ನಿಂಗೆ ಯಾವ್ದು ಇಷ್ಟ? ನಿಂಗೆ ಯಾವ್ದು ಇಷ್ಟ? ಇದಿಷ್ಟನಾ ಅದಿಷ್ಟನಾ?
ಅದು ಒಂಥರ ಪಾರ್ಟಿ ವೇರ್ ಥರ.
ಪಾರ್ಟಿ ವೇರ್ ಎಲ್ಲಿ? ಎಂಥ ಪಾರ್ಟಿ ವೇರು?
ಅದು ಹಂಗೆ ಕಾಣಿಸ್ತದೆ ಮಣಿ ಮಣಿ ಎಲ್ಲ.
ಟ್ರೆಡಿಷ್ನಲ್ ವೇರೇ ಇದು ಫುಲ್. ಅಲ್ಲಿ ಲಕ್ಷ್ಮಿ ಇಲ್ವಾ?
ಅದೇ ಈ ಥರ ತುಂಬ ನೋಡಿದ್ದೀವಿ ಚೋಕರ್ನ, ಅದು ಸ್ವಲ್ಪ ಡಿಫ್ರೆಂಟ್ ಆಗೈತೆ.
ಚೋಕರು.
ಸಿಂಪಲ್ ಇದ್ರೂ ಅದು ಡಿಫ್ರೆಂಟ್ ಆಗಿದೆ.
ನಾನು ಒಂದ್ಸತಿ ಇದನ್ನ ಹಾಕೋಬೇಕು, ಬಟ್ ಯಾವ ಇವೆಂಟ್ ಅಂತ
ಏನು ಗೊತ್ತಾ, ಬ್ಲೂ ಕಲರ್ ಸಾರಿಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಚೆನ್ನಾಗಿ ಕಾಣಿಸುತ್ತೆ.
ಸರಿ, ನೀವು ಅದನ್ನ ಯಾವುದು ಇಷ್ಟ ಹೇಳ್ತಾ ಇದ್ದೀರಾ ಅದನ್ನ ತೋರ್ಸಾದ್ರೂ ತೋರಿಸಿ ಗೈಸ್. ಇವರಿಬ್ರಿಗೂ ಇದು ಜಾಸ್ತಿ ಇಷ್ಟ, ಪಿಂಕ್ ಕಲರ್ದು.
ಪಿಂಕ್ ಕಲರ್ ನೀನು ಝೂಮ್ ಇನ್ ಮಾಡಿ ತೋರಿಸು ಆಮೇಲೆ.
ಝೂಮ್ ಇನ್ ಮಾಡಿ ತೋರಿಸ್ತೀನಿ. ನೋಡಿದಾರ ಅವ್ರ ಝೂಮ್ ಇನ್ ಮಾಡಿ. ನಾನು ನಿನ್ನೆ ಎತ್ತಿಡ್ಬೇಕಾದ್ರೆ ನೀವು ಬಂದಿದ್ದೀರಾ.
ಬೇಡವಾ? ಬೇಡವಂತ
ನಿಂಗೆ ಇದಿಷ್ಟನೇ?
ನಂಗೆ ಜಾಸ್ತಿ because ಇದು ಸ್ವಲ್ಪ ನಂದು ಹೇಳ್ದಂಗೆ ಅದು ನಾರ್ಮಲ್ ನಮ್ಮ ಹತ್ರ ಆ ಥರ ಪ್ಯಾಟರ್ನ್ ತುಂಬ ಇದ್ದಾವೆ. ಇದು ಇದು something different, something out of the box.
But ಇದು ತುಂಬಾ ಜನಕ್ಕೆ ಇಷ್ಟ ಆಗ್ಲಿಲ್ಲ ಈ ಚೋಕರು. ಎಲ್ರಿಗೂ ಅದೇ ಗ್ರೀನ್ ಬಿಡ್ಸ್ ಒಂದಿತ್ತು ನೋಡು, ಇದೇ ಈ ಚೋಕರ್ ತರಾನೇ ಒಂದಿತ್ತು ಗ್ರೀನ್ ಬಿಡ್ಸ್ ಗೊತ್ತಾ?
ಎದಕ್ಕೆ?
ನೀನು ಹೇಳಿದೆ ಅಕ್ಕ ಇದು ಮತ್ತೆ ಈ ಚೋಕರ್ ಒಂದೇ ತರ ಆಗುತ್ತೆ, ಏನ್ ತಗೋತಿದ್ಯಾ ಅಂತ. ಅದಿಷ್ಟ ಆಗಿತ್ತು.
ಲಡ್ಡು ಬೇಕಮ್ಮ ನಿನಗೆ?
ಬಟ್ ನಂಗೆ ಇದೇ ಇಷ್ಟ, ಒಂಥರ ಡಿಫ್ರೆಂಟ್ ಆಗಿದೆ,
ನನಗೂ ಇದು ನಂಗೆ ಆ ಡಿಸೈನ್ ನೆನಪಿಲ್ಲ, ಬಟ್ ನನಗೆ ಗೊತ್ತಿರೋ ಪ್ರಕಾರ ನನಗೂ ಅವತ್ತು ಇದೇ ಇಷ್ಟ ಆಗಿದ್ದು, ಅದಕ್ಕೆ ನಾನು ಇದು ತಗೋ ಅಂತ ಹೇಳಿದ್ದೆ.
ಇದೊಂಥರ ಡಿಫ್ರೆಂಟ್ ಆಗಿದೆ ಅಂತ.
ಡಿಫ್ರೆಂಟ್ ಆಗಿದೆ.
ನಿನ್ಗೆ ನಂಗೂ ಇದೆ.
ಆಮೇಲೆ ಅದು ಕರೆಕ್ಟ್, ಆರೆಂಜ್ ಸ್ವಲ್ಪ ಚಿಕ್ಕದು ಚಿಕ್ಕದಿತ್ತು ತಾನೇ?
ಆ ಚಿಕ್ಕದ್ ಬಂದ್ ಬಂದಿತ್ತು ಒಂಥರ ಸ್ವಲ್ಪ ಹಿಂಗ್ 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 ಅಂದ್ರೆ ಚೋಕರ್ ತರಾನೇ ಹಿಂಗ್ ಬಂದಿತ್ತು.
ಹಾಂ, ನೆನಪೈತೆ, ಸ್ವಲ್ಪ ಚಿಕ್ಕದು ಬಂದಿತ್ತು.
ಏ ಇವ್ರದಿಲ್ವೇನೆ ಭಾಗ್ಯ ಆಂಟಿದು?
ಆ ವಿಡಿಯೋದು ಹಂಗೆ
ಇವ್ರದ್ದು ತಾನೇ ಹೇಳಿದ್ದು. ಸರಿ ಬಿಡು, ನಿನ್ಗೆ ಯಾವ್ದು ಇಷ್ಟ?
ನನಗೆ ಇದೇ ಇಷ್ಟ ಆಯಿತು, because Lachchu ಹೇಳ್ದಂಗೆ ಇದು ಸ್ವಲ್ಪ ಔಟ್ ಆಫ್ the box.
ಏಕೆ ಇದ್ಯಾಕೆ ಇಷ್ಟ ಆಗಿಲ್ಲ ನಿಂಗೆ?
ಇದು ಇಷ್ಟ ಆಗಿರಲ್ಲ, ಇದು ಚೆನ್ನಾಗಿದೆ ಇಲ್ಲ ಅಂತ ಹೇಳಲ್ಲ, ಬಟ್ ಇದು ಸಿಮಿಲರ್ ಡಿಸೈನ್ಸು ತುಂಬ ನೋಡಿದ್ದೀವಿ, ಲೈಕ್ ಬೇರೆಯವ್ರ ಹತ್ರ ಆಗಲಿ, ಅಂಗಡಿಲಾಗಲಿ, ಅಕ್ಕ
ನಿನ್ಗೆ ಯಾಕೆ?
ನನಗೆ ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಚೋಕರ್ ಚೆನ್ನಾಗಿದೆ, ಬಟ್ ಇದಕ್ಕಿಂತ ಚೆನ್ನಾಗಿ ನನ್ನ ಚೋಕರ್ ಇದೆ.
ಹತ್ರ ಆಗಲಿ.
ನಂಗೆ ನಿಜ ಹೇಳ್ಬೇಕಂದ್ರೆ ಅವಳ ಚೋಕರ್ಗಿಂತ ಚೆನ್ನಾಗಿ ನನ್ನ ಚೋಕರ್ ಇದೆ ಅನ್ಸುತ್ತೆ, because ನನ್ನ ಚೋಕರಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ, ತುಂಬ. ಅವ್ರವ್ರಿಗೆ ಅವ್ರವ್ರ ಗೋಲ್ಡ್ ಇಷ್ಟ.
ಆ್ಯಂಡ್ ಇದು ಜಾಸ್ತಿ ಇಷ್ಟ ಯಾಕೆ? Because ನಮ್ಮ ಹತ್ರ ಈ ಥರ ಪ್ಯಾಟರ್ನ್ ಇಲ್ಲ.
ಬಟ್ ಈ ಚೋಕರ್ ಬರೋಕ್ಕಿಂತ ಮುಂಚೆ ಲಚ್ಚು ಚೋಕರೇ ಹಾಕೊಂಡಿದ್ದು ಗೈಸ್ ನಾವು.
ಫಸ್ಟ್ ಚೋಕರೇ ಲಚ್ಚುದೆ ನಮ್ಮ ಮನೇಲಿ.
ಫಸ್ಟ್ ಚೋಕರ್ ಲಚ್ಚು.
ಆ್ಯಂಡ್ ನನ್ನ ಚೋಕರು ಅಷ್ಟೇ ಫ್ರೆಂಡ್ಸ್, ಅದು ನನಗೂ ತುಂಬ ಇಷ್ಟ ಆಗಿದ್ದು, ನಂದು ತಗೋತೀನಿ ಅಂತ ಹೇಳ್ತಾನೆ ನಾನಿನ್ನ ಚೋಕರ್.
ಇಲ್ಲ, ಆ್ಯಕ್ಚುಲಿ ನಾನು ಮತ್ತು ಮಮ್ಮಿ ನನ್ನ ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ದು ರಿಂಗ್ ತಗೊಳ್ಳೋದಿಕ್ಕೆ.
ಏಯ್, ನನ್ನ ಮದ್ವೆಗೆ ನೀನು ಹೋಗಿದ್ದು
ಇಲ್ಲ, ರಿಂಗ್ ತಗೊಳಕ್ಕೆ ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ದು.
ಇಲ್ಲ ಇಲ್ಲ, ಹೌದೌದು.
ಆವಾಗ ಕೆಳಗಡೆ ಡಿಸ್ಪ್ಲೇದಲ್ಲಿ ಹಾಕಿದ್ರು.
ಅವಾಗ ಬಿ ಬಿ ಜ್ಯುವೆಲರ್ ಅವಾಗ ಬಿ ಬಿ ಜ್ಯುವೆಲರ್ ಇಂಟ್ರೊಡ್ಯೂಸ್ ಆಗಿದ್ದು ನಮಗೆ.
ಹಾ, ಅವಾಗ ಕೆಳಗಡೆ ಡಿಸ್ಪ್ಲೇಲಿ ಹಾಕಿದ್ರು ಆ ಇದು. ಆಮೇಲೆ ನೆಕ್ಸ್ಟ್ ದಿವಸ ಬಂದು ನಾನು ಲಚ್ಚುಗೆ ಹೇಳಿದ್ದೆ, ಹೋಗ್ಬಿಟ್ಟು ತಗೋ ಅಂತ ಅದು.
ಹ್ಮ್ ಲಚ್ಚು ಅವಾಗ ಪ್ರೆಗ್ನೆಂಟು, ಮತ್ತೆ ಅವಳು
ಬಯಕೆ ಆಗಿತ್ತು.
ಬಯಕೆ ಏನಾದರೂ ಒಂದು ಪ್ರೆಗ್ನೆನ್ಸಿನಲ್ಲಿ ಗೋಲ್ಡ್ ತಗೋಬೇಕಲ್ವಾ ಅಂತ ಅಂದ್ಕೊಂಡು ತಗೊಳಕ್ ಹೋಗಿ ಒಂದರಿಂದ ಒಂದರಿಂದ ಒಂದು
ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ. ಕಾಲು ಕೆ ಜಿ ಅನ್ಸುತ್ತೆ.
ಅದೊಂದು ವರ್ಷ ಹಂಗಿತ್ತು.
ನಾನೇನಪ್ಪ ಅಂದ್ರೆ ಇನ್ನೂ ಹುರಿಬೇಕು.
ಅದೊಂದು ವರ್ಷ ಮಾತ್ರ ಒಳ್ಳೆ ಗೋಲ್ಡ್ ತಗೊಂಡ್ವಿ ಗೈಸ್ ನಾವು. ಎಷ್ಟು ಏನು ಟ್ವೆಂಟಿ ಟ್ವೆಂಟಿ ತ್ರೀ ಅನ್ಸುತ್ತೆ ಅಲ್ವಾ?
ಹೌದಾ? ಇನ್ನೂ ಹುರಿಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ,
ಇಲ್ಲ, ಟ್ವೆಂಟಿ ಫೋರು.
ಟ್ವೆಂಟಿ ಟೂನಲ್ಲಿ ಸಿಂಬಾ ಹುಟ್ಟಿದ್ದು, ಟ್ವೆಂಟಿ ತ್ರೀನಲ್ಲೇ ಗೋಲ್ಡ್ ತಗೊಂಡ್ವಿ.
ಕೆಟ್ಟೋಗಲ್ಲ ಗಟ್ಟಿ ಆಗುತ್ತೆ.
ಇವನು ಹುಟ್ಟಿದ್ದು ಯಾವಾಗ?
ಇವಳು ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಇವಳು ತುಂಬ ತಗೊಂಡ್ಲು, ನಾನು ಟ್ವೆಂಟಿ ಫೋರಲ್ಲಿ ಜಾಸ್ತಿ ತಗೊಂಡೆ.
ಇವನು ಟ್ವೆಂಟಿ ತ್ರೀಲಿ ಹುಟ್ಟಿದ್ದ ಇವನು?
ಹ್ಞೂ
ಟ್ವೆಂಟಿ ಫೋರಲ್ಲಿ ಹೋದ ವರ್ಷ ಹೋದ ವರ್ಷ
ಹೋದ ವರ್ಷ ಅವ್ನ ಬರ್ಡೇ ಒಂದು ವರ್ಷ ಸೆಲೆಬ್ರೇಟ್ ಮಾಡಿದ್ವಿ.
ಟ್ವೆಂಟಿ ತ್ರೀ ಅಂದರೆ ಟ್ವೆಂಟಿ ತ್ರೀನೇ ಫ್ರೆಂಡ್ಸ್.
ಲಡ್ಡು ಥರ ಉಪ್ಪು ಅಂತ ನೋಡ್ತಾವನೆ.
ಲಡ್ ಲಚ್ಚು ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಜಾಸ್ತಿ ಗೋಲ್ಡ್ ತೊಗೊಂಡಿದ್ದು, ನಾನು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಜಾಸ್ತಿ ತೊಗೊಂಡಿದ್ದು. ಸೊ ಪ್ರಾಬಬ್ಲಿ ಲಚ್ಚು ನಂದು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಜಾಸ್ತಿ ತಗೋತಾಳೆ.
ಕಾಸಿದ್ರೆ ಎಲ್ಲ ತಗೋಬೋದು.
ಇವಾಗ ಗೋಲ್ಡ್ ತಗೊಳ್ಳೋದೆಲ್ಲ ಗೋಲ್ಡ್ ಬಗ್ಗೆ ಯೋಚನೆ ಮಾಡೋದು ತಪ್ಪಾಗಿದೆ, because ಅಷ್ಟೊಂದು ರೇಟ್ ಜಾಸ್ತಿ ಆಗಿದೆ.
ನಂಗೆ ಏನಂತಾರೆ ಗೊತ್ತಾ, ಎಷ್ಟೊಂದು ಜನ ಕಾಮೆಂಟ್ ಮಾಡಿ ನಂದೇನಾದರೂ ಗೋಲ್ಡ್ ತೋರಿಸಿದಾಗ, ಸುಪ್ರಿಯಾ ನಿಮ್ಮ ಸೊಸೆದಿರು ತುಂಬ ಜಾಸ್ತಿ ಪುಣ್ಯ ಮಾಡಿದ್ದಾರೆ ಅಂತ. ಇದನ್ನ ನನ್ನ ತಂಗಿದಿರು ಡೈಲಾಗ್ ಹೊಡಿತಾರೆ, ಎಲ್ಲ ಸೊಸೆದಿರು ಕೊಟ್ಬಿಡ್ತೀಯಲ್ಲೇ ಅಕ್ಕ ಅಂತ. ನನಗೆ ಆ ಇಬ್ಬರಲ್ಲಿ ಒಬ್ರು ಯಾರಾದರೂ ಹೆಣ್ಮಕ್ಳು ಎತ್ಕೊಟ್ರೆ ನನ್ನ ಹೆಣ್ಮಕ್ ನನ್ನ ಮಗ್ಳಿಗೂ ಕೊಡ್ಬೋದು.
ಎಲ್ಲ ಹಂಗೆ ಹೇಳ್ತಾರೆ, ಆಮೇಲೆ ಲಾಸ್ಟಲ್ಲಿ ಏನೂ ಕೊಡಲ್ಲ.
ನನ್ನ ಮಗಳು ನೀವು ನನಗೆ ಕೊಡಿ ಅವಾಗ.
ಕಷ್ಟಪಟ್ಟು ಇದು ಮಾಡ್ತಿರ್ತೀವಿ, ನಿನಗೆ ಬೇರೆ ಕೊಡ್ತಾರೆ. ಇದು ನನ್ನ ಫೇವ್ರೇಟ್ ನಮ್ಮ ಮನೇಲಿ ಗೊತ್ತಾ?
ಸೊ ಇಷ್ಟು ಬಂದು ಫ್ರೆಂಡ್ಸ್, ಕೆಲವೊಂದು ಇಷ್ಟು ಅಲ್ಲ, ಸೊ ಕೆಲವೊಂದು ಗೋಲ್ಡ್ ಪ್ಯಾಟರ್ನು. ಇನ್ಫ್ಯಾಕ್ಟ್ ನನಗೆ ಪಿಂಕ್ ಕಲರ್ ಪರ್ಸನ್ ತುಂಬಾನೇ ಇಷ್ಟ ಆಗಿದೆ, because ನನ್ನ ಹತ್ರ ಆ ಥರದ್ದು ಇಲ್ಲ. ಆ್ಯಂಡ್ ಮೋರ್ ಓವರ್ ನಮ್ಮ ಹತ್ರ ಯಾರ ಹತ್ರ ಇದ್ರೂ we share it, like gold ಸಹ ಗೋಲ್ಡು ಸಹ ಎಲ್ಲಾನು ಶೇರ್ ಮಾಡ್ಕೊಂಡು ವಾಪಸ್ ರಿಟರ್ನ್ ಕೊಟ್ಬಿಡ್ತೀವಿ. ಬಟ್ ನಾವು ಶೇರ್ ಮಾಡ್ಕೋತೀವಿ, ಆ ಥರ ನಮ್ದಲ್ಲಿ ಏನಿಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ, ಅವ್ರ ಹತ್ರ ಒಂದು ಡಿಸೈನ್ ಇದ್ರೆ ನಾವೊಂದು ತಗೊಳ್ಳಲ್ಲ, ನಮ್ಮ ಹತ್ರ ಒಂದು ಡಿಸೈನ್ ಇದ್ರೆ ಅದು ಒಂದು ತಗೊಳ್ಳಲ್ಲ. ಮೂರು ಜನ ಹತ್ರ ಸ್ವಲ್ಪ ಬೇರೆ ಬೇರೆ ಡಿಸೈನ್ ಇರಲಿ, ಆ ಥರನೇ ನಾವು ಯೋಚನೆ ಮಾಡಿ ತಗೊಳ್ಳೋದು. ಸೊ ಈ ಥರ ಐಡಿಯಾ.
ಎಸ್,
ಏನ್ ಹೇಳ್ತಾ ಇದ್ದೀನಿ ಗೊತ್ತಾ ಮಮ್ಮಿಗೆ, ಇವಾಗ ಆನಿವರ್ಸರಿ ಮಮ್ಮಿದು ಮರ್ತೋಯ್ತಾ ನಿಮ್ಮಿಬ್ರಿಗೂ?
ನನಗೆ ನೆನಪಿತ್ತು.
ನೆನ್ಪಿಟ್ಕೊಂಡು ಏನ್ ಮಾಡ್ತಾ ಇದೀಯಾ? ಏನು ಹೇಳ್ದಿರ?
ಇನ್ನ ಟೈಮ್ ಐತೆ, ಸುಮ್ ಕುತ್ಕೋ, ಇವಾಗಲೇ ಮಾಡ್ಬಿಡ್ತೀಯ ಆನಿವರ್ಸರಿನ?
ಏನ್ ಅಂದ್ರೆ ಆನಿವರ್ಸರಿ ದಿವಸ ನೀನು ಸೀರೆ ತಗೊಬಂದು ಬ್ಲೌಸ್ ಹೊಲಿ ಹಾಕ್ಬಿಟ್ಟು ಸೀರೆ ಉಟ್ಕೊಳಕ್ಕಾಗುತ್ತಾ ಮಮ್ಮಿ?
ಬಾ ಮಾ ಚಿಕ್ಕಪೇಟೆ ಹೋಗೋಣ.
ಒಂದೆರಡು ತಗೋ ಕಾಟನ್ ಸೀರೆ ತಗೋ. ಮಮ್ಮಿಗೆ ನಾನು ಹೇಳ ಯಾವ ಕಲರ್ ತಗೋಬಾ ಅಂತ, ಮರೂನ್ ಕಲರ್ ಇರುತ್ತಲ್ಲ, ಇಲ್ಲ ರೆಡ್ ಕಲರು, ಅದೆರಡು ತಗೋ.
ಬಟ್ ಅಫಿಷಿಯಲ್ ಆನಿವರ್ಸರಿ
ಲೇ ಇವತ್ತಲ್ಲ ಕಣೆ, ಟ್ವೆಂಟಿ ಸೆವೆಂತ್ಗೆ.
ಏ ಮೆಂಟಲ್, ಆ ಟೈಮಲ್ಲಿ ಆ ಹಬ್ಬ ಆ ಡೇಟಿಗೆ ಬರುತ್ತೆ.
ಅಲ್ಲ, ಟ್ವೆಂಟಿ ಸೆವೆಂತ್ಗೆ ಮಮ್ಮಿ ಆನಿವರ್ಸರಿ ಇದೆ. ಪ್ರತಿ ವರ್ಷ ಮಮ್ಮಿ ಸೀರೆ ಮತ್ತೆ ಏನಾದರೂ ಚಿಕ್ಕ ಪುಟ್ಟ ಒಡವೆ ತಗೋತಿತ್ತಲ್ವಾ? ಸೊ ಈ ವರ್ಷ ಮಮ್ಮಿ ಏನು ತಗೋತಾ ಇಲ್ಲ. ಅದಕ್ಕೆ ಮಮ್ಮಿ
ತಗೊಂಡು ತಗೊಂಡು ಆರ್ಡರ್ ಮಾಡಿಬಿಟ್ಟು ಅವತ್ತಿನ ದಿವಸ ತಗೊಳಮ್ಮಿ.
ಅದಕ್ಕೆ ಮಮ್ಮಿಗೆ ಹೇಳಿದೆ, ಸರಿ ನೀನು ಹೊಸ ಒಡವೆ ಅಂತ ಈ ಚೋಕರ್ನೇ ಹಾಕೋ.
ಹಾಕೊಳ್ಳಿ.
ಹ್ಮ್ ಬಟ್ ಮಮ್ಮಿಗೆ ಸೀರೆ ತಗೊಂಡಿಲ್ಲ ಇನ್ನು ನಾವು.
ಯಾವ ಡೇ ಬರುತ್ತೆ? ಯಾವ ಡೇ ಬರುತ್ತೆ? Twenty seventh.
Sunday.
Awesome.
ಎಲ್ಲೋಗ್ತೀರ ತರಕ್ಕೆ?
ಅಸಮ್ ಅಸಮ.
ಏಕೆ ಟ್ವೆಂಟಿ ಸೆವೆಂತ್ ಯಾಕೆ?
ಸೀರೆ ತರಕ್ಕೆ ಎಲ್ಲ ಹೋಗ್ತೀರಾ?
ಯೂಶ್ವಲಿ ನಾನು ಅತ್ತೆ ಅಕ್ಕ ನಾವು ವರ್ಷ ವರ್ಷ ಕೊಡಿಯಾಳಕ್ಕೆ ಹೋಗ್ತಿದ್ದೆ ನಾನು. ಒಂದು ಮೂರು ವರ್ಷನೂ ಮಮ್ಮಿ ಕ್ರೇಪ್ ಸಿಲ್ಕೆ ಹುಟ್ಟಿರೋದು.
ಹ್ಞೂ
ಸೊ ಈ ವರ್ಷ ಮಮ್ಮಿ ಕ್ರೇಪ್ ಸಿಲ್ಕ್ ಬೇಡ ಕಾಟನ್ ಅಂತ ಹೇಳ್ತಾ ಇತ್ತಲ್ವಾ? ಕಾಟನ್ ಅಂದ್ರೆ ಗೊತ್ತಿಲ್ಲ ಇವಾಗ ಎಲ್ಲಿ ತಗೊಳ್ಳೋದು ಅಂತ.
ಆನಿವರ್ಸರಿ ಲಡ್ಡು ಸಿಂಬಿ ಬಿದ್ದಿದ್ದು.
ಎಸ್, ಲಾಸ್ಟ್ ಇಯರ್ ಆನಿವರ್ಸರಿಲಿ
ಈಗ ಅನುಗ್ರಹ ಚೆನ್ನಾಗಿರಲ್ವಾ?
This is the tribute ಆನಿವರ್ಸರಿಗೆ.
twenty ಏಯ್
ರಕ್ತ ಸುರಿಸಿ ಅವ್ನು ಕಷ್ಟಪಟ್ಟಿದ್ದಾನೆ ಪಾಪ ನನ್ನ ಮಗ.
ಅಲ್ಲ,
ಏನಾಯ್ತಮ್ಮ ಲಡ್ಡು, ಏನಾಯ್ತಮ್ಮ, ಏನ್ ಮಾಡ್ತು?
ಹತ್ತು ರೂಪಾಯಿ ಕೊಟ್ಟು ಆಕ್ಟಿಂಗ್ ಮಾಡು ಅಂದ್ರೆ ಅವ್ನು ಒಂದೇ ಸಲ ನೂರು ರೂಪಾಯಿ ಆಕ್ಟಿಂಗ್
ಯಾರಮ್ಮ?
ಏ ಮಡಗೆ ಬೆಡ್ಶೀಟ್ನ ನಂದು ಅವ್ನು ಮುಂದೆ ಬೇಕು ಬೇಕು ಅಂತಾನೆ ತಗೊಂಡು ಹೋಗ್ತಾಳೆ ಹಂಗೇನೆ. ಹೋಗಿ ಮನೆ ಬಿಟ್ಟು ಹೋಗ್ಬೇಕಂತೆ ಹೋಗು.
ಆಯ್ತು ಹೋಗೆ ನಂದು, ಹೋಗ್ ಮನೆ ಬಿಟ್ಟು ಗಂಡನ ಮನೆಗೆ ಹೋಗೋನು.
ನೀನು ನೀನು ಗಂಡನ ಮನೆಗೆ ಹೋಗ್ಬೇಕಂತೆ ಹೋಗು.
ನೀನು ಫಸ್ಟ್ ಹೋಗು ನಿನ್ನ ಗಂಡನ ಮನೆಗೆ. ಗೈಸ್ ಇದು ಒರಿಜಿನಲ್ ನೋಡಿ, ಅವಳು ಕಿತ್ತಾಡ್ತಾ ಇವಳೆ. ಅಯ್ಯೋ
ಪಾ
ನಾನು ಎಲ್ಲಾರು ಬಂದವ್ರೆ, ಮಕ್ಳಿರ್ತವೆ,
ಲೈಟ್ ಹಾಕಿ
ಪ್ಲೀಸ್
ನನ್ನ ಗಂಡ ಅನ್ನೋರಾದ್ರೆ
ಪ್ಲೀಸ್ ಅಪ್ಪ ಅಪ್ಪ
ಪ್ಲೀಸ್ ಅಪ್ಪ ಹೇಳು.
ಅಯ್ಯೋ ಆಂಟಿ.
ಫೋನ್ ಹಿಡ್ಕೊ, ಹಿಂಗೆ ಕಿವಿ ಹತ್ರ ಹಿಡ್ಕೊ, ಹಿಂಗೆ ಕಿವಿ ಹತ್ರ ಹಿಡ್ಕೊ. ಹಲೋ ಹೇಳು, ಹಲೋ ಅಪ್ಪ ಹೇಳು, ಬನ್ನಿ ಬನ್ನಿ
ಪ್ಲೀಸ್
ಪ್ಲೀಸ್ ಹೇಳು, ಪ್ಲೀಸ್ ಹೇಳು.
ಪ್ಲೀಸ್ ಹೇಳುಮ್ಮ ಪ್ಲೀಸ್. ಬಿಡ್ತಾ ಸಾಕು ಹೇಳಿ ಕರ್ದಿದ್ದು ನಾನು ಕರಿತೀನಿ. ಏ ಬನ್ರಿ ಬೇಗ, ಬಾಯ್. ಅಲ್ಲ.